ನೋಡಿ, ಇದು ಕಾಣ್ತಾ ಉಂಟಾ?
ಓ, ನನಗೆ ಎಷ್ಟೊಂದು ಖುಷಿ ಆಗ್ತಾ ಇದೆ ಅಂದರೆ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ನನ್ನ ಕೂದಲು ಎಷ್ಟೊಂದು ಗ್ರೋ ಆಗಿದೆ ಅಂದರೆ ಕೈ ಹಾಕಿದರೆ ಸಾಕು ಗರಗರ ಅಂತ ಸೌಂಡ್ ಬರುತ್ತೆ. ಯಾವುದೇ ಹೇರ್ ಸ್ಟೈಲ್ ಕೂಡ ನನಗೆ ಮಾಡಲಿಕ್ಕೆ ಆಗಲ್ಲ, ಅಷ್ಟೊಂದು ಬೇಬಿ ಹೇರ್ ಬಂದಿದೆ ಜಸ್ಟ್ ಸೆವೆನ್ ಡೇಸಲ್ಲಿ ಅಂತ ಹೇಳಿದರೆ ನಂಬ್ತೀರಾ ನೀವು? ಯಾವುದೇ ಹೈ ಪ್ರೊಫೈಲ್ ಡಾಕ್ಟರ್ಗೆ ತೋರಿಸಲಿಲ್ಲ, ಸಾವಿರಗಟ್ಟಲೆ ದುಡ್ಡು ವೇಸ್ಟ್ ಮಾಡಲಿಲ್ಲ, ಯಾವುದೇ ಹೈ ಟ್ರೀಟ್ಮೆಂಟ್ ಕೂಡ ಇಲ್ಲ. ಫುಲ್ಲು ಸ್ಕಾಲ್ಪಲ್ಲಿ ಹೇರ್ ಗ್ರೋ ಆಗಿದೆ. ನಿಮಗೆ ಕೂಡ ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೆ ಒಂದೇ ಒಂದು, ನೀವು ನಂಬ್ತೀರಾ ಇಲ್ವಾ ನಂಗೆ ಗೊತ್ತಿಲ್ಲ, ನನ್ನ ಈ home made herbal oil, pure coconut ಆಯಿಲ್ನಿಂದ ಯಾವುದೇ ಕೆಮಿಕಲ್ ಇಲ್ಲದೆ ಎಲ್ಲರ ಕೂದಲು ಚೆನ್ನಾಗಿ ಬೆಳಿಬೇಕಂತ ಒಂದೇ ಒಂದು ಉದ್ದೇಶದಿಂದ ಈ ಆಯಿಲ್ ಮಾಡಿದೆ. ಎಲ್ಲ ರೀತಿಯ ನಿಸರ್ಗದಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಇದರಲ್ಲಿದೆ. ಸ್ವಲ್ಪ ಎಣ್ಣೆ ತಗೊಂಡು ಉಗುರು ಬಿಸಿ ಮಾಡಿ ರೌಂಡ್ ರೌಂಡ್ ಮೋಷನಲ್ಲಿ ನಿಮ್ಮ ಸ್ಕಾಲ್ಪಿಂದ ತಲೆಯ ಬುಡದವರೆಗೂ ಹಾಕಿ. ದಾಸವಾಳ ಹೂವು ಹಾಗೂ ಎಲೆ, ಮೇಥಿ, ಬ್ರಹ್ಮಿ, ರೋಸ್ಮೇರಿ, ನೆಲ್ಲಿಕಾಯಿ, ಭೃಂಗರಾಜ್, ನೀಮು, ತುಳಸಿ, ಕಳಂಜಿ, ಮೆಹಂದಿ ಲೀವ್ಸ್, ಕರಿ ಲೀವ್ಸ್, ಈ ಥರ ಹಲವು ಉಪಯುಕ್ತ ವಸ್ತುಗಳನ್ನು ಬಳಸಿ ಈ ಎಣ್ಣೆ ತಯಾರಾಗುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಯಾರು ಕೂಡ ಇದನ್ನು ಹಾಕ್ಬೋದು. ಯಾಕೆಂದರೆ ಇದರಲ್ಲಿ ಶೀತನೂ ಆಗಲ್ಲ, ನಿದ್ರೆನೂ ಚೆನ್ನಾಗಿ ಬರುತ್ತೆ. ಇದನ್ನು ಎರಡು ಮೂರು ಗಂಟೆ ಇಟ್ಟು ನೀವು ಸ್ನಾನ ಮಾಡ್ಬೋದು ಅಥವಾ ಇಡೀ ರಾತ್ರಿ ಹಾಕಿ ಮಲಗ್ಬೋದು. ಚೂರು ಅಂಟು ಕೂಡ ಆಗಲ್ಲ. ಆಫೀಸ್ಗೆ ಹೋಗೋರು ಕೂಡ ಇದನ್ನು ಹಾಕಿ ಹೋಗ್ಬೋದು. ಯಾಕೆಂದರೆ ಇದರಲ್ಲಿ ಬ್ಯಾಡ್ ಸ್ಮೆಲ್ ಕೂಡ ಇಲ್ಲ ಹಾಗೂ ಇದು ಸಿರಮ್ ರೀತಿ ಇದೆ. ವೆಬ್ಸೈಟ್ ಲಿಂಕ್ ಇದೆ, ಅಲ್ಲಿ ನೀವು ಬೈ ಮಾಡ್ಬೋದು ಅಥವಾ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ಬಾಯ್ ಬಾಯ್.